ಬಡಪಾಯಿ ವೃದ್ಧನ ಡಬ್ಬ ಅಂಗಡಿ ತೆರವುಗೊಳಿಸಿ ಬೀದಿ ಪಾಲು ಮಾಡಿದ ಪ್ರಭಾವಿಗಳು, ಪ್ರಭಾವಿಗಳ ವಿರುದ್ಧ ಕರವೇ ಕಾರ್ಯಕರ್ತರ ಆಕ್ರೋಶ.
ಯಾತಕ್ಕಾಗಿ ಹೋರಾಟ? ಎಲ್ಲವರಿಗೆ ಹೋರಾಟ. ಬೇಕೇ ಬೇಕು. ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳಿಗೆ ಸರ್ಕಾರತ್ತೆ ಸರ್ಕಾರ.
ಇವರು 15 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ ಇಲ್ಲಿ ಸರ್. ಇಲ್ಲಿ ಬಂಡಿ ಇಟ್ಟು ಸರ್, ಇಡ್ಲಿ ತಮ್ಮ ಜೀವನಕ್ಕಾಗಿ ಬಡ ಜೀವ, ಬಡವರು ಸರ್, ಸೌಕರ್ಯ ಇಲ್ಲ ಸರ್. ಬಡವರು ಒಂದು ಇಡ್ಲಿ ಗಿಡ್ಲಿ ಮಾರಿ ಚಹಾ ಮಾಡ್ಕೊಂಡಿದ್ರು ಸರ್. ರಾತ್ರಿ ರಾತ್ರಿ ಬಂದು ಅಚಾನಕ್ ಡಬ್ಬಿ ಇಟ್ಟು ಇವ್ರು ಕೇಳಿದ್ರೆ, ನಿಮ್ಗೆ ನಾವು ಪರ್ಮಿಷನ್ ತಂದೀವಿ, ನಾವು ಬೆಂಗಳೂರಿಂದ ಪರ್ಮಿಷನ್, ಚೀಫ್ ಆಫೀಸರ್ ಪರ್ಮಿಷನ್ ಕೊಟ್ಟಾನ, ಇವರು ಸರ್ಕಾರ ದವಾಖಾನೆಯವರು ಪರ್ಮಿಷನ್ ಕೊಟ್ರ ಅಂತ ಹೇಳ್ತಾ ಇದ್ದಾರೆ ಸರ್. ಎಲ್ಲಿ ಕೊಟ್ರ ಕೇಳಿ ಸರ್. ಇಲ್ಲ, ನಾವು ಅವ್ರು ಇಡಂತ, ನಾವು ಅವ್ರು ಇಡ್ಬೇಕಂತಿಲ್ಲ ಸರ್. ನಮ್ಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿ. ಬಡವರ ಮೇಲೆ ದೌರ್ಜನ್ಯ ಮಾಡಿದ್ರೆ ಹೆಂಗ್ ಸರ್? ಸರ್, ಅವ್ರು ಇಡಕ ನಾವು ಇಲ್ಲಿ ಬೇಡ, ಬೇರೆ ಕಡೆ ಇಲ್ಲಿ ಇಲ್ಲ, ಈ ಕಡೆ ಇಲ್ಲ ಇಡಕ. ಇವ್ರ ಅಂಗಡಿ ಬಗಲಾಗ ಯಾಕೆ ಇಡ್ಬೇಕು ಸರ್? ದುಡ್ಕೊಂತಿನವ್ರಿಗೆ ಯಾಕೆ ಪ್ರಾಬ್ಲಮ್ ಕೊಡ್ತೀರಿ ಸರ್? ಅವ್ರ ಪರ್ಮಿಷನ್ ತಂದ್ರಲ್ಲ ಸರ್ ಮ್ಯಾಲಿಂದ, ಒಳಗೆ ಇಡ್ಲಿ ಸರ್. ಗೌರ್ಮೆಂಟ್ಲಿಂದ ಇಟ್ಟಾರಲ್ಲ, ಒಳಗೆ ಇಡ್ಲಿ. ಒಳಗೆ ಕೊಡ್ಬೋದಲ್ಲ ಹಾಲು ಇಲ್ಲಿ ಸರ್. ಮೊದ್ಲ ಬಂಡಿ ಅದು ವ್ಯಾಪಾರ ಬಂಡಿ ಇಟ್ಟು ಮತ್ತೆ ತ್ರಾಸ ಆದ್ರೇನು ಇವ್ ಚಾ ಮಾರ್ಕೊಂಡು ಮತ್ತೆ ಚಾ ಮಾರ್ತಾನ ಸರ್. ಅವ ಎಷ್ಟು ನೀಚಗಿಟ್ಟಿರ್ಬೋದು, ಅವ ಚಾ ಮಾರ್ತಾನ. ಇವ್ರು ಎಲ್ಲಿ ಹೋಗ್ಬೇಕು? ವಿಷ ಕುಡ್ದು ಸಾಯ್ಬೇಕಾ?
ಇಲ್ಲ, ಅವ್ರ ಕೈಯಲ್ಲೇ ವಿಷ ತಂದು ಕೊಟ್ಟು ಸಾಯ್ತಾರೆ.
ಏನ್ ಸರ್ ಇದು? ಬಡವರು ಇದಾರೆ ಸರ್, ನೋಡಿ ಸರ್, ಇಂಥವ್ರಿಗೆ ನೋಡ್ಬೇಕು, ಯಾರಿಗೆ ನೋಡ್ಬೇಕು?
ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಹೇಳಿ ಸರ್, ಏನ್ ಮಾಡಿ ಒಳಗೆ ವ್ಯವಸ್ಥೆ ಮಾಡಿ ಸರ್ ನಮ್ಗೆ. ಇಲ್ಲ ಅಂದ್ರೆ ಓಸ್ ತಗೊಂಡ್ಬಿಡಿ ಸರ್. ನಾವು ಓಸಕ್ ರೆಡಿ ಇದ್ದೀವಿ ಸರ್. ಇವ್ರಿಗೆ ಹೊಟ್ಟೆ ಮೇಲೆ ಹೊಡೆದ ಮೇಲೆ ಯಾರು ಇರ್ಬಾರ್ದು ಸರ್ ಬಸ್ ಸ್ಟ್ಯಾಂಡ್ನಾಗ. ಓಸ್ ಹೊಡೆದು ಬಿಡ್ರಿ. ಇವು ಜೀವಗಳಿಗೆ, ಈ ಮುದು ಜೀವಗಳಿಗೆ ಯಾರು ಹೆಲ್ಪ್ ಮಾಡ್ಬೇಕು ಸರ್? ಇಂಥವ್ರಿಗೆ ಗೌರ್ಮೆಂಟ್ ಹೆಲ್ಪ್ ಮಾಡ್ತಂತ ಹೇಳ್ತಾರೆ, ಸರ್ಕಾರ ಹೆಲ್ಪ್ ಮಾಡ್ತಂತ ಅಂತಾರೆ. ಇವ್ರು ದುಡ್ಡು ಕೊಡ್ತಾರ. ಇವ್ರು ರೋಡಿಗೆ ಬಿದ್ದು ಮಕ್ಕಳು, ಏನೋ ಹೆಣ್ಮಕ್ಳದ, ಇಬ್ರು ಹೆಣ್ಮಕ್ಳದ ಸರ್, ಒಂದು ಮಗ ಅದಾನ ಸರ್. ಎಲ್ಲಿ ಹೋಗ್ಬೇಕು ಸರ್ ಇವ್ರು?
ಸರ್, ಪರ್ಮಿಷನ್ ತಾವು ಕೊಟ್ಟಾರ, ಅವ್ರು ಕೊಟ್ಟಾರ. पूछो भाई, बड़े बड़े पूछो, परमिशन दिए, मेरे वीडियो है, दिए बोल रहे।
ಸರ್, ಇದು ಆಧಾರ ಮಾಡಿಕೊಡ್ಬೇಕು ಸರ್.
ಇವ್ರಿಗೂ ಅನುಕೂಲ ಮಾಡ್ಕೊಡ್ತೀನಿ, ಅವ್ರಿಗೂ ಅನುಕೂಲ ಮಾಡ್ತೀನಿ.
ಅವರು
ಯಾರು ಇಟ್ಟಾರು?
ಗೌರ್ಮೆಂಟ್ ಜಾಗ ಐತಲ್ರಿ ಇಲ್ಲಿ. ಆರ್ಡರ್ ಐತೆ ಸರ್.
ಈಗ ಅವರಿಗೆ ಸರ್ ಮೆನ್ಸ್ ಏನು ನೋಡಿದೆ ನಾನು ನೋಡ್ಕೊಂಡು ಡಾಕ್ಯುಮೆಂಟ್ ನೋಡ್ತೀನಿ. ಅವ್ರಿಗೆ ಅಕಸ್ಮಾತ್ ಅಲ್ಲಿ ಇದರಲ್ಲಿ ಕೊಡಬೇಕಾಗಿದೆ ಅಂದ್ರೆ ಆ ಪ್ಲೇಸಲ್ಲಿ ಕೊಡೋಕೆ ನೋಡ್ತೀನಿ. ಆಗಿಲ್ಲ ಅಂದ್ರೆ ಪಕ್ಕದ ಇದರಲ್ಲಿ ವ್ಯವಸ್ಥೆ ಮಾಡ್ತೀನಿ. ಇಲ್ಲಾಂದ್ರೆ ಎಲ್ಲ ಅಂಗಡಿಗಳನ್ನ ತೆರವುಗೊಳಿಸ್ತೀನಿ.
ಸರ್, ನೀವೇನೇನು ಲೈಸೆನ್ಸ್ ಕೊಟ್ಟು
ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಡು ಕೇಳ್ತೀನಿ, ಕೇಳಿಲ್ಲ ಅಂದ್ರೆ
ಎಲ್ಲ ಸರ್, ನಿಮ್ಗೆ ದಯವಿಟ್ಟು 4 ದಿವಸ ಅವಕಾಶ ಕೊಡಿ ಸರ್. ಅಲ್ಲ, ಇಷ್ಟೇ 4 ದಿವಸ ನೋಡಿ ಸರ್. 4 ದಿವಸ ಆದಮೇಲೆ ಮತ್ತೆ ನಾವು ಅರಬತ್ತಲೆ ಮೆರವಣಿಗೆ ಮಾಡಕ್ಕೆ ಸಿದ್ಧ ಇದ್ದೀವಿ ಸರ್. ಇವ್ರ ಸಂಬಂಧ ನಾವು ಜೀವ ಕೂಡ ಕೊಡೋದು ರೆಡಿ ಇದ್ದೀವಿ ನೋಡಿ ಸರ್. ಇಷ್ಟೇ ನಮ್ದು ಹೇಳಿ.
ಹೌದು ಪ್ರಿಯ ವೀಕ್ಷಕರೇ, ಬಲಾಢ್ಯರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯ, ಪ್ರಭಾವಿಗಳಿಗೆ ಶೀರುಂಡೆ, ಬಡವರಿಗೆ ವಿಷದುಂಡೆಯಂತೆ. ಹೌದು ವೀಕ್ಷಕರೇ, ಲಿಂಗಸೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಪಕ್ಕದಲ್ಲಿ ಸುಮಾರು ವರ್ಷಗಳಿಂದ ವಯಸ್ಸಾದ ಹಿರಿಯ ಜೀವಿಗಳು ಚಹಾ ಮತ್ತು ಟಿಫಿನ್ ಮಾಡಿಕೊಂಡು ತನ್ನ ಕುಟುಂಬವನ್ನ ಸಾಗಿಸಿಕೊಂಡು ಜೀವನ ನಡೆಸುತ್ತಿದ್ದ ಬಡಪಾಯಿಗಳಿಗೆ ಏಕಾಏಕಿ ಬಲಾಢ್ಯ ಪ್ರಭಾವಿ ವ್ಯಕ್ತಿಗಳು ಬಡ ಜೀವಿಗಳ ಅಂಗಡಿಯನ್ನ ಕಿತ್ತು ಹಾಕಿ ಅದೇ ಜಾಗದಲ್ಲಿ ತಮ್ಮ ಟೀ, ಕಾಫಿ, ಟಿಫನ್ ಸೆಂಟರ್ ಅಂಗಡಿ ಇಟ್ಟುಕೊಂಡಿದ್ದಾರೆ. ಇದರಿಂದ ಈ ಹಿರಿಯ ಜೀವಿಗಳು ಬೀದಿ ಪಾಲು ಆಗಿವೆ. ಆಸ್ಪತ್ರೆ ಮುಂದೆ ಅನಧಿಕೃತ ದೊಡ್ಡ ಪ್ರಮಾಣ ಅಂಗಡಿ ಇರುವುದರಿಂದ ದ್ವಿಚಕ್ರ ವಾಹನಗಳ ನಿಲುಗಡೆಗೆ ಸ್ಥಳವಿಲ್ಲದೆ ರಸ್ತೆಯಲ್ಲಿಯೇ ವಾಹನಗಳನ್ನ ಅಡ್ಡಾದಿಡ್ಡಿಯಾಗಿ ನಿಲ್ಲಿಸುತ್ತಿದ್ದಾರೆ. ಇದರಿಂದ ಆಂಬ್ಯುಲೆನ್ಸ್ ಸಂಚಾರಕ್ಕೆ ತೊಂದರೆಯಾಗುತ್ತಿದ್ದು, ಕೆಲವೊಂದು ಬಾರಿ ತುರ್ತು ಪ್ರಸಂಗದಲ್ಲಿ ರೋಗಿಗಳನ್ನ ಆಸ್ಪತ್ರೆಗೆ ಸಾಗಿಸಲು ತೊಂದರೆಯಾಗುತ್ತಿದೆ. ಹಲವು ಬಾರಿ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ದೊರಕದೆ ರೋಗಿಗಳು ಮರಣ ಹೋದ ಪ್ರಸಂಗಗಳು ಇವೆ. ಸರ್ಕಾರದ ನಿಯಮದ ಪ್ರಕಾರ 100 ಮೀಟರ್ ಒಳಗಡೆ ಸರಾಯಿ ಅಂಗಡಿ ಹಾಗೂ ಖಾಸಗಿ ಔಷಧಿ ಅಂಗಡಿಗಳು ಇರಬಾರದು. ಆದರೆ ಪಾಲನೆಯಾಗುತ್ತಿಲ್ಲ. ಈ ನಿಯಮ ಎಲ್ಲಿ ಮತ್ತು ಯಾರಿಗೆ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಬಲಾಢ್ಯರ ಪ್ರಭಾವದಿಂದ ಆಸ್ಪತ್ರೆಯ ಆವರಣದಲ್ಲಿ ಅನಧಿಕೃತವಾಗಿ ಕೆಎಂಎಫ್ ನಂದಿನಿ ಪಾರ್ಲರ್ ಎಂಬ ಹೆಸರಿನಲ್ಲಿ ದೊಡ್ಡ ಅಂಗಡಿ ಹಾಕಿದ್ದಾರೆ. ಅಲ್ಲದೆ ಈ ಪಾರ್ಲರ್ನಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಬಿಟ್ಟು ಯಾವುದೇ ಉತ್ಪನ್ನಗಳನ್ನ ಮಾರಾಟ ಮಾಡುವಂತಿಲ್ಲ. ಆದರೆ ಇಲ್ಲಿ ಪಾರ್ಲರ್ನಲ್ಲಿ ಚಹಾ ಸೇರಿದಂತೆ ದಿನಸುಗಳನ್ನ ಮಾರಾಟ ನಡೆದಿದೆ. ಈ ಅಂಗಡಿ ಇಡಲು ಸರ್ ನೀವು ಪರವಾನಗಿ ನೀಡಿದರೆ ಎಂದು ಅಧಿಕಾರಿಗಳಿಗೆ ಕೇಳಿದರೆ ಇದರ ಬಗ್ಗೆ ನಮಗೇನು ಗೊತ್ತಿಲ್ಲ ಎನ್ನುತ್ತಿದ್ದಾರೆ. ಆದರೆ ಆಸ್ಪತ್ರೆ ಅಧಿಕಾರಿಗಳಿಂದಾಗಲಿ ಅಥವಾ ಪುರಸಭೆಯಿಂದಾಗಲಿ ಯಾವುದೇ ಪರವಾನಗಿಯನ್ನು ಪಡೆಯದೆ ಏಕಾಏಕಿ ಡಬ್ಬ ಅಂಗಡಿ ಇಟ್ಟುಕೊಂಡಿರುವುದು ಕಾನೂನು ಬಾಹಿರವಾಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ತಾಲೂಕು ಸಮಿತಿ ಆಸ್ಪತ್ರೆ ಮುಂಭಾಗದಲ್ಲಿ ಧರಣಿ ಕುಳಿತು ತೀವ್ರವಾಗಿ ಖಂಡಿಸಿದೆ. ನಂತರ ಸಂಬಂಧಪಟ್ಟ ಇಲಾಖೆಗೆ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಕೂಡಲೇ ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳುತ್ತೇವೆ ಎಂದು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಜಿಲಾನಿ ಪಾಷಾ ಸೇರಿದಂತೆ ಪ್ರಗತಿಪರ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.